ಹಲೋ ಎವ್ರಿವನ್, ಐವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಸಾರರಿಕ್ತ ಆಮ್ಲ ಮತ್ತು ದುರ್ಬಲ ಆಮ್ಲಗಳು ಹೇಗೆ ಭಿನ್ನವಾಗಿವೆ? ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಿಳಿಸಿ. ಸೊ ಸಾರರಿಕ್ತ ಆಮ್ಲ ಮತ್ತು ದುರ್ಬಲ ಆಮ್ಲಗಳು ಹೇಗೆ ಭಿನ್ನವಾಗಿವೆ ಅಂತ ಕೇಳ್ತಾ ಇದ್ದಾರೆ. ಹೆಚ್ಚು ಆಮ್ಲ ಮತ್ತು ಕಡಿಮೆ ನೀರನ್ನ ಹೊಂದಿರುವ ಆಮ್ಲವನ್ನ ಸಾಂದ್ರೀಕೃತ ಆಮ್ಲ ಅಂತ ಕರಿತೀವಿ. ಹಾಗೆ ಹೆಚ್ಚು ನೀರು ಮತ್ತು ಕಡಿಮೆ ಆಮ್ಲವನ್ನ ಹೊಂದಿದ್ರೆ ದ್ರಾವಣವನ್ನ ನಾವು ಸಾರರಿಕ್ತ ಆಮ್ಲ ಆಮ್ಲದ ದ್ರಾವಣ ಅಂತ ಕರಿತೀವಿ. ಅಂದ್ರೆ ಅಲ್ಲಿ ಆಮ್ಲದ ಪ್ರಮಾಣ ತುಂಬಾ ಕಡಿಮೆ ಇರತ್ತೆ, ನೀರಿನ ಪ್ರಮಾಣ ಹೆಚ್ಚು ಇರತ್ತೆ. ಹಾಗಾಗಿ ನಾವು ಅದನ್ನ ಸಾರರಿಕ್ತ ಅಂತ ಕರಿತೀವಿ. ಅಲ್ಲಿ ಆಮ್ಲದ ಪ್ರಮಾಣ ತುಂಬಾ ಕಡಿಮೆ, ನೀರಿಗೆ ಹೋಲಿಸಿದ್ರೆ ಆಮ್ಲದ ಪ್ರಮಾಣ ತುಂಬಾ ಕಡಿಮೆ ಆಗಿರತ್ತೆ. ಹಾಗಾಗಿ ಅದನ್ನ ಸಾರರಿಕ್ತ ದ್ರಾವಣ ಅಂತ ಕರಿತೀವಿ. ಇದು ಸಾರರಿಕ್ತ ದ್ರಾವಣ ಆದ್ರೆ, ಇನ್ನು ದುರ್ಬಲ ಆಮ್ಲ ಅಂದ್ರೆ ಏನು? ದುರ್ಬಲ ಆಮ್ಲ ಅಂತ ಅಂದ್ರೆ ಯಾವ್ದಾದ್ರೂ ಒಂದು ಆಮ್ಲವನ್ನ ನಾವು ನೀರಿನಲ್ಲಿ ಬೆರೆಸಿದಾಗ ಅದು ಪೂರ್ತಿಯಾಗಿ ವಿಭಜನೆಯನ್ನ ಹೊಂದಿ ಅಯಾನುಗಳನ್ನ ಉಂಟು ಮಾಡೋದಿಲ್ಲ, ಪೂರ್ತಿ ಅಯಾನೀಕರಣಗೊಳ್ಳೋದಿಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಭಾಗಶಃ ಅದು ಎಚ್ ಪ್ಲಸ್ ಅಯಾನುಗಳನ್ನ ಉಂಟು ಮಾಡುತ್ತೆ, ಪೂರ್ತಿಯಾಗಿ ಅದು ಅಯಾನೀಕರಣಗೊಳ್ಳೋದಿಲ್ಲ. ಅಂತಹ ಆಮ್ಲವನ್ನ ನಾವು ದುರ್ಬಲ ಆಮ್ಲ ಅಂತ ಕರಿತೀವಿ. ಸೊ ಇದು ದುರ್ಬಲ ಆಮ್ಲಗಳಾದ್ರೆ, ಸಾರರಿಕ್ತ ಆಮ್ಲ ಅಂದ್ರೆ ನೀರಿನ ಪ್ರಮಾಣ ಜಾಸ್ತಿ, ಕಡಿಮೆ ಪ್ರಮಾಣದಲ್ಲಿ ಆಮ್ಲ ಇದ್ರೆ ಅದು ಸಾರರಿಕ್ತ ಆಮ್ಲ ಆಗಿರತ್ತೆ. ಸೊ ಹೀಗಾಗಿ ಸಾರರಿಕ್ತ ಆಮ್ಲ ಮತ್ತೆ ದುರ್ಬಲ ಆಮ್ಲಗಳು ವಿಭಿನ್ನವಾಗಿರತ್ತೆ. ಇನ್ನು ಆಮ್ಲವನ್ನ ಸಾರರಿಕ್ತಗೊಳಿಸುವಾಗ ತೆಗೆದುಕೊಳ್ಳಬೇಕಾದಂತಹ ಕ್ರಮಗಳು, ಮುನ್ನೆಚ್ಚರಿಕೆ ಕ್ರಮಗಳು ಅಂತ ಅಂದ್ರೆ, ನಾವು ನೀರಿಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದ ಡ್ರಾಪ್ ಹನಿ ಹನಿಯಾಗಿ ನಾವು ಆಮ್ಲವನ್ನ ಬೆರೆಸ್ತಾ ಹೋಗ್ಬೇಕು. ಆಮ್ಲಕ್ಕೆ ನಾವು ನೀರನ್ನ ಬೆರೆಸಬಾರ್ದು, ನೀರಿಗೆ ಆಮ್ಲವನ್ನ ನಾವು ಬೆರೆಸ್ತಾ ಹೋಗ್ಬೇಕು. ಹಾಗೆ ನೀರನ್ನ ನಿರಂತರವಾಗಿ ಹೀಗೆ ಆ ಕಲುಕ್ತಾ ಇರ್ಬೇಕು. ಆಗ ಅಲ್ಲಿ ಉಷ್ಣ ಬಿಡುಗಡೆಯಾಗೋದು ಒಂದೇ ಪ್ರಮಾಣದಲ್ಲಿ, ಅಂದ್ರೆ ಒಂದೇ ಸಲ ಹೆಚ್ಚು ಪ್ರಮಾಣದಲ್ಲಿ ಉಷ್ಣ ಬಿಡುಗಡೆ ಆಗೋದಿಲ್ಲ.
ಆ ಹಾಗಾಗಿ ನಮ್ಗೆ ಯಾವುದೇ ಅಪಾಯ ಆಗೋ ಸಾಧ್ಯತೆಗಳು ಇರೋದಿಲ್ಲ. ಅದೇ ನಾವು ನೀರಿನ ಆ, ಹೆಚ್ಚು ಪ್ರಮಾಣದ ಆಮ್ಲವನ್ನ ಒಂದೇ ಸಲ ನೀರಿಗೆ ಮಿಕ್ಸ್ ಮಾಡಿದ್ರೆ ಆಗ ಅಲ್ಲಿ ಉಷ್ಣ ಬಿಡುಗಡೆಯಾಗಿ ಆ, ದ್ರಾವಣ ಹೊರಗಡೆ ಚೆಲ್ಲಿ ನಮ್ಗೆ ಸುಟ್ಟ ಗಾಯಗಳಾಗೋ ಸಂಭವ ಇರತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ನಿಧಾನವಾಗಿ ನೀರನ್ನ ಹೀಗೆ ಕಲಕುತ್ತಾ ಹನಿ ಹನಿಯಾಗಿ ಆಮ್ಲವನ್ನ ನಾವು ಸೇರಿಸ್ತಾ ಬರ್ಬೇಕು. ಇದು ತಗೊಳ್ಬೇಕಾದಂತಹ ಮುನ್ನೆಚ್ಚರಿಕೆ ಕ್ರಮ ಆಗಿರತ್ತೆ.